ಸರ್, ಒಂದು ಸ್ವಲ್ಪ ಈ ಕಡೆ ಬರ್ರಿ ಮೂರ್ತಿ ಸರ್.
ಈ ವೇದಿಕೆಗೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮಚ್ಚನ ಸನ್ಮಾನ್ಯ ಶ್ರೀ JT Patil ಶಾಸಕರು ಹಾಗೂ ಅಧ್ಯಕ್ಷರು ಹಟ್ಟಿ ಚಿನ್ನದ ಗಣಿಯವರಿಗೆ ಈ ವೇದಿಕೆ ಮುಖಾಂತರ.
ಸರ್, ಸ್ವಲ್ಪ ಸರಿ.
जय हिंद सर। श्रीमान 13 हाई स्कूल कंटीजेंट आपका निरीक्षण के लिए हाजिर है।
ಈಗ ಶಾಲಾ ಮಕ್ಕಳ ಪಥವೀಕ್ಷಣೆ ಕಾರ್ಯಕ್ರಮ. ಸನ್ಮಾನ್ಯರು
Government High School, sir.
Shri Sharanabasaveshwara ಬಾಲಿಕೆಯರ ಪ್ರೌಢಶಾಲೆ ಹಟ್ಟಿಪಟ್ಟಣ,
SV Girls High School, sir.
Doctor ES Siemens ಪ್ರೌಢಶಾಲೆ ಹಟ್ಟಿಪಟ್ಟಣ,
Cement School, sir.
Shri Vinayaka ಪ್ರೌಢಶಾಲೆ ಹಟ್ಟಿಪಟ್ಟಣ,
Shri Vinayaka school sir. Shri Vinayaka school sir.
Maski Abdullah memorial ಪ್ರೌಢಶಾಲೆ, ಹಟ್ಟಿಪಟ್ಟಣ.
MM high school sir. MM high school sir.
Shri Amareshwara ಪ್ರೌಢಶಾಲೆ, ಹಟ್ಟಿಪಟ್ಟಣ.
Shri Amareshwara school sir. Shri Amareshwara school sir.
ಕೇಂದ್ರೀಯ ವಿದ್ಯಾಲಯ ಶಾಲೆ, ಹಟ್ಟಿ ಚಿನ್ನದ ಗಣಿ.
Kendriya school sir. KG Vidya school sir.
ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಒಳ್ಳೆಯ ಶಿಸ್ತಿನಿಂದ, ಒಳ್ಳೆಯ ಸಂಘಟನೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿದ್ದಕ್ಕಾಗಿ ಎಲ್ಲ ಸಿಬ್ಬಂದಿಯವರಿಗೂ, ಶಿಕ್ಷಕ ವರ್ಗದವರಿಗೂ, ವಿಶೇಷವಾಗಿ ಮುದ್ದು ಮಕ್ಕಳಿಗೂ ಸಹಿತ ನಾನು ವೈಯಕ್ತಿಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಟ್ಟಿ ಚಿನ್ನದ ಗಣಿ ಕಂಪನಿ ಆವರಣದಲ್ಲಿ 77ನೇ ಹೈದರಾಬಾದ್ ಕರ್ನಾಟಕ, ಇವತ್ತು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ, ಅದರ ವಿಮೋಚನೆ 77ನೇ ವಾರ್ಷಿಕ ಆಚರಣೆಯನ್ನು ಪಾಲ್ಗೊಂಡಿರುವಂತಹ ಪ್ರಥಮವಾಗಿ ಎಲ್ಲ ಗೌರವಾನ್ವಿತ ಕಾರ್ಮಿಕ ಬಂಧುಗಳೇ, ಮುದ್ದು ಮಕ್ಕಳೇ, ಕಾರ್ಮಿಕ ಮುಖಂಡರೇ, ಅಧಿಕಾರಿ ಸ್ನೇಹಿತರೇ, ಗೌರವಾನ್ವಿತ ಶಿಕ್ಷಕ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳೇ ಹಾಗೂ ಬೇರೆಯವರು ಯಾರಾದರೂ ಇದ್ದರೆ ಸಹೋದರ ಸಹೋದರಿಯರು, ನಮ್ಮ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ತಿ. ಆ ಸಂದರ್ಭದೊಳಗೆ ಹೈದರಾಬಾದ್ ನಿಜಾಮರು ಅವರು ಪ್ರತ್ಯೇಕ ರಾಷ್ಟ್ರವನ್ನಾಗಿ ಇಟ್ಕೊಳ್ಳಿಕ್ಕೆ ಬಯಸಿದ್ರು. ಕೇಂದ್ರದ ಆಡಳಿತಕ್ಕೆ ಬೆಲೆ ಕೊಡಲಾರ್ದನೆ ರಜಾಕಾರ ಮುಖಾಂತರ ಈ ಬೇಡಿಕೆಯನ್ನು ಹತ್ತಿಕ್ಕುವ ಸಲುವಾಗಿ ಸಾಕಷ್ಟು ದಂಗೆಗಳನ್ನು ಸಹಿತ ಮಾಡಿಸಿದರು ನಿಜಾಮರು. ಅದ್ರ ಒಂದು ನೆನಪಿಟ್ಕೋಬೇಕು, ಇಡೀ ಜಗತ್ತಿನಲ್ಲಿ ರಕ್ತರಹಿತ ಕ್ರಾಂತಿಯ ಮುಖಾಂತರ ಇಂಥ ದೊಡ್ಡ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತಹ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಲಕ್ಷಾವಧಿ ಜನರು, ಕೋಟ್ಯಾವಧಿ ಜನರು ಹೋರಾಟದಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಕಾನೂನಿನ ತೊಡಕು ಇತ್ತು. ಅದನ್ನ ಕಾನೂನಿನ ತೊಡಕನ್ನು ನಿವಾರಣೆ ಮಾಡಿದವರು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಕಾನೂನಿನ ಮುನ್ನುಗ್ಗಿಸಲಿಕ್ಕೆ ಅವರು ಆದೇಶವನ್ನು ಕೊಟ್ಟರು. ಇಡೀ ದೇಶದಲ್ಲಿ 500ಕ್ಕಿಂತ ಹೆಚ್ಚು ರಾಜ್ಯರು ನಮ್ಮ ತಮ್ಮ ತಮ್ಮ ಆಳ್ವಿಕೆಯಲ್ಲಿದ್ದರು. ಅವರೆಲ್ಲರನ್ನು ಒಗ್ಗೂಡಿಸಿ ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ವಿಲೀನಗೊಳ್ಳಲು ಒಪ್ಪಿಗೆ ಕೊಡಿಸಿದರು. ಈ ರಜಾಕಾರ ಮೇಲೆ ದಾಳಿ ಮಾಡೋದ್ರ ಮುಖಾಂತರ, ನಿಜಾಮರ ಒಂದು ಆಳ್ವಿಕೆ ಮೇಲೆ ದಾಳಿ ಮಾಡೋದ್ರ ಮುಖಾಂತರ ಇದೇನು ನಮ್ಮ ಕಲಬುರಗಿ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ, ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಯಾದಗಿರಿ, ಈ ಹೊಸದಾಗಿ ಜಿಲ್ಲೆ ಆದ ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಜಿಲ್ಲೆಯನ್ನು ಒಳಗೊಂಡಿರ್ತದೆ. ಇವೆಲ್ಲಕ್ಕೂ ವಿಮೋಚನೆ ಸಿಕ್ಕದ್ದು 77 ವರ್ಷಗಳ ಹಿಂದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟ ಮಾಡ್ತೀನಿ ನಾನು. ಅವಾಗ ನಾನು ಪ್ರಾಥಮಿಕ ಶಾಲೆಯಲ್ಲಿ ಓದೋ ಸಂದರ್ಭದೊಳಗೆ ರಜಾಕಾರ ಹಾವಳಿ, ರಜಾಕಾರ ಹಾವಳಿ ಅಂತ ತಿಳ್ಕೊಂಡು ಕೇಳ್ತಿದ್ವಿ ನಾವು. ಇದ್ರ ಜೊತೆಗೆ ಗೋವಾನು ಸಹಿತ ನಮ್ಮ ಹಿಡಿತದಲ್ಲಿ ಇದ್ದಿದ್ದಿಲ್ಲ. ಪ್ರತ್ಯೇಕ ಒಂದು ರಾಷ್ಟ್ರವಾಗಿ ಫ್ರೆಂಚ್ ಆಡಳಿತದಲ್ಲಿ ಸಿಲುಕಿತ್ತು. ಅದನ್ನು 1967ನೇ ಇಸ್ವಿಯೊಳಗೆ ಅದನ್ನು ಸಹಿತ ನಮ್ಮ ಯಾರು ಆಡಳಿತ ಮಾಡ್ತಿದ್ರು ಅವರನ್ನು ಹೊರಗೆ ಹಾಕಿ ಅದು ಗೋವಾವನ್ನು ಸಹಿತ ನಮ್ಮ ದೇಶದ ಒಂದು ಭಾಗವನ್ನಾಗಿ ಮಾಡಿದಂಥ ಶ್ರೇಯಸ್ಸು ಆಗಿನ ಪ್ರಧಾನಮಂತ್ರಿಗಳಾದ ನೆಹರೂರವರು, ಆ ನಂತರ ಪಟೇಲರು, ಸರ್ದಾರ್ ವಲ್ಲಭಾಯ್ ಪಟೇಲರು ಉಕ್ಕಿನ ಮನುಷ್ಯ ಅಂತ ಕರೀತಿದ್ರು. ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಬಹಳ ವಿಚಾರ ಮಾಡಿ ಸರಿಯಾದ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದರಿಂದ ಇವತ್ತು ನಮ್ಮ ದೇಶ ಏಕೆಂದ್ರೆ ಉಳಿದುಕೊಂಡಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದಕ್ಕೆ ಇವತ್ತು ನಾವು 21ನೇ ಶತಮಾನದೊಳಗದೀವಿ. 21ನೇ ಶತಮಾನದಲ್ಲಿದ್ದೀವಿ. ಜಗತ್ತಿನ ಬೇರೆ ಬೇರೆ ದೇಶಗಳ ಜೊತೆಗೆ ನಾವು ಇವತ್ತು ಪ್ರತಿಯೊಂದು ರಂಗದಲ್ಲಿ ಸಹಿತ ಪೈಪೋಟಿ ಮಾಡಬೇಕಾಗಿದೆ. ಇದರ ಜೊತೆಗೆ ನಮ್ಮ ದೇಶದ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಯಾಕಂದ್ರೆ ನಮ್ಮ ಆಜುಬಾಜು ಇರೋ ಎಲ್ಲರೂ ಹೆಚ್ಚು ಕಡಿಮೆ ಚೀನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ನಮ್ಮ ವೈರಿಗಳಾಗಿದ್ದಾರೆ. ದೇಶದ ರಕ್ಷಣೆ ಮಾಡುವ ಜೊತೆಗೆ ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕಾದರೆ ದೇಶದಲ್ಲಿ ಔದ್ಯೋಗಿಕ ಕ್ರಾಂತಿ ಆಗಬೇಕಾಗಿದೆ. ಪ್ರೊಡಕ್ಷನ್ ಅನ್ನುವಂಥದ್ದೇನಿದೆ ಪ್ರತಿಯೊಂದು ರಂಗದಲ್ಲಿ ಹೆಚ್ಚಾಗಬೇಕಾಗಿದೆ. ವಿಶೇಷವಾಗಿ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಜನಸಂಖ್ಯೆ 30 ಕೋಟಿ ಇತ್ತು. ಇವತ್ತು 140 ಕೋಟಿ ದಾಟುವುದರ ಮುಖಾಂತರ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಮಕ್ಕಳ ಸಂಪೂರ್ಣ ಯಶಸ್ವಿ ಆಗಬೇಕಾದ್ರೆ ಪ್ರತಿಯೊಬ್ಬರ ಭೂಮಿನ ಕೋಟಿ ಜನರಿಗೆ ಆಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಇವತ್ತು 140 ಕೋಟಿ ಜನರಿಗೆ ಆಹಾರವನ್ನು ಪೂರೈಕೆ ಮಾಡೋದ್ರ ಮುಖಾಂತರ ಬೇರೆ ಬೇರೆ ದೇಶಗಳಿಗೆ ಅನೇಕ ಆಹಾರ ಪದಾರ್ಥಗಳನ್ನು ರಫ್ತು ಮಾಡುವಂಥ ಸ್ಥಿತಿಗೆ ನಮ್ಮ ದೇಶ ಬಂದಿದೆ. ಅನೇಕ ಉತ್ಪಾದನೆಯಲ್ಲಿ ಜಗತ್ತಿನಲ್ಲಿ ಒಂದನೇ ನಂಬರ್ ಅಂತ ತಿಳ್ಕೊಂಡು ನಮ್ಮ ದೇಶ ಹಾಲು ಇರ್ಬೋದು, ಹತ್ತಿ ಇರ್ಬೋದು, ಅನೇಕ ಉತ್ಪಾದನೆಗಳ ಸಕ್ಕರೆ ಇರ್ಬೋದು, ಇವತ್ತು ನಮ್ಮ ದೇಶ ಒಂದನೇ ಸ್ಥಾನದಲ್ಲಿದೆ ಅನ್ನುವಂಥ ಮಾತನ್ನು ಹೇಳುವ ಮುಖಾಂತರ ದೇಶ ನಮ್ಮೆಲ್ಲರಲ್ಲಿ ಏನ್ ಬರ್ಬೇಕಂದ್ರೆ ಮೊದಲನೇದು ಸಮಯ ಪ್ರಜ್ಞೆ ಬರಬೇಕು, ಶಿಸ್ತು ಬರಬೇಕು, ದೇಶದ ಬಗ್ಗೆ ಅಭಿಮಾನ ಬೆಳೆಸ್ಕೊಳ್ಬೇಕು, ಸಂಸ್ಕಾರ ಬೇಕು, ಇವೆಲ್ಲದಕ್ಕೂ ಹೆಚ್ಚು ದುಡಿಮೆ ಬೇಕು. ಇವತ್ತು ನಮ್ಮ ಹಟ್ಟಿ ಚಿನ್ನದ ಗಣಿ ಏನಿದೆ ದೇಶದೊಳಗೆ ಇದು ಒಂದೇ ಈಗ ಬಂಗಾರವನ್ನು ಉತ್ಪಾದನೆ ಮಾಡುವಂಥ ಗಣಿ ಇದು. ಇಲ್ಲಿಯವರೆಗೆ ನಮ್ಮ ಕಾರ್ಮಿಕ ಬಂಧುಗಳ ದುಡಿದುಕೊಳ್ಳುವ ಒಂದು ಸಂದರ್ಭ. ಇನ್ನೊಂದು, ಅದರ ನಂತರ ಈ ಭಾಗ ಅತ್ಯಂತ ಹಿಂದುಳಿದ ಪ್ರದೇಶವಾಗಿತ್ತು. ನೀವು ಹೇಳಿದಂಗೆ ಈ 7 ಜಿಲ್ಲೆಗಳು ಅತ್ಯಂತ ಹಿಂದುಳಿದ ಪ್ರದೇಶವಾಗಿತ್ತು. ಇದಕ್ಕೆ ಮುಕ್ತಿ ಕೊಟ್ಟವರು ಯಾರು ಅಂದ್ರೆ ಮೊದಲನೇ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. 371J ಅವರೇನಾದರೂ ಕೇಂದ್ರ ಸರ್ಕಾರದಲ್ಲಿ ಆದೇಶ ಮಾಡಿಸಲಾರದೆ ಹೋಗಿದ್ರೆ ಇನ್ನೂ ಸಹಿತ ಈ ಭಾಗ ಸಾಕಷ್ಟು ತೊಂದರೆಯನ್ನು ಅನುಭವಿಸೋದಷ್ಟೇ ಅಲ್ಲ, ಯಾವುದೇ ಪದವೀಧರರು ಅಥವಾ ಉದ್ಯೋಗ ಮಾಡಲಿಕ್ಕೆ ಹೊರಡುವಂಥ ಸಂದರ್ಭದೊಳಗೆ ಇವತ್ತು ವಿಶೇಷವಾದಂಥ ರಕ್ಷಣೆ ನಿಮಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಆ ಸಂದರ್ಭದೊಳಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದರು. ಅನಂತರ ನಮ್ಮ ಸೋನಿಯಾ ಗಾಂಧಿಯವರು ಆ ಚೇರ್ಪರ್ಸನ್ದಲ್ಲಿದ್ದರು. ಅವತ್ತು ಕಠಿಣವಾದಂಥ ಒಂದು ನಿರ್ಣಯದೊಂದಿಗೆ ಇವತ್ತು 371J ಮಾಡಿಸಿದ್ರೆ ತಿಳ್ಕೊಂಡು ನಿಮಗೆಲ್ಲ ಸೌಲಭ್ಯಗಳು ಸಿಗ್ತಾ ಇದ್ರೆ ಯಾವ ಕಾಲಕ್ಕೂ ಸಹಿತ ಈ ಭಾಗದ ಜನರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ, ಮನಮೋಹನ್ ಸಿಂಗ್ ಅವರನ್ನ, ಸೋನಿಯಾ ಗಾಂಧಿ ಅವರನ್ನ, ಅವರ ಸಚಿವ ಸಂಪುಟವನ್ನು ಮರೆಯಬಾರದು, ಮರೆಯಲಿಕ್ಕಿಲ್ಲ ಅನ್ನುವಂಥ ಭಾವನೆಯೊಂದಿಗೆ ಇವತ್ತು ನಿಮಗೆ ಸರ್ಕಾರಿ ನೌಕರಿ ಇರ್ಬೋದು. ಇವತ್ತು ನೋಡಿ, ಹಟ್ಟಿ ಚಿನ್ನದ ಗಣಿ ಒಳಗಿನ ಇವತ್ತು ನಾವು ನೌಕರಿ ತಗೋಬೇಕಂದ್ರೆ 75%, 85% ಸ್ಥಳೀಯರಿಗೆ ಕೊಡ್ಬೇಕು ನಾವು. ಅದನ್ನ ಯಾವುದೇ ಫಂಡು CSR ಆಗಲಿ ಮತ್ತೊಂದಾಗಲಿ ಕೊಡ್ಬೇಕಂದ್ರೆ ಸ್ಥಳೀಯವಾಗಿ ಕೊಡ್ಬೇಕು ನಾವು. ಇಡೀ ರಾಜ್ಯಕ್ಕೆ 25% CSR fund ಆದ್ರೆ ನಿಮ್ಮ ಹೈದರಾಬಾದ್ ಕರ್ನಾಟಕ 75% ಕೊಡ್ತೀವಿ. ಅಂಥ ಒಂದು ಸೌಲಭ್ಯಗಳನ್ನ ದೊರಕಿಸಿಕೊಟ್ಟಿರುವಂಥ ದೊಡ್ಡ ನಾಯಕ ಇವತ್ತು ನಮ್ಮ ಭಾಗದಲ್ಲಿ ಯಾರಾದರೂ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅನ್ನುವಂಥದ್ದನ್ನು ನೆನೆಸ್ಕೊಳ್ತೀನಿ. ಅದಕ್ಕೆ ನನ್ನ ಭಾಷಣ ಸಂದರ್ಭದಲ್ಲಿ ಏನೋ ಮರಿತೀನಿ ಮರಿತೀನಿ ಅನ್ನುವಂಥದ್ದನ್ನು ನೆನಪಿಗೆ ಬರಲಿಲ್ಲ ನಾನು. ಯಾಕಂದ್ರೆ ಎಲ್ಲಿಯೂ ಸಹಿತ ತಯಾರಿ ಭಾಷಣ ಮಾಡೋದು ನಾನು. ಅಸೆಂಬ್ಲಿ ಒಳಗೆ ಮಾತಾಡಲಿ, ಮುಖ್ಯಮಂತ್ರಿಗಳ ಸಭೆ ಒಳಗೆ ಮಾತಾಡಲಿ, ವೇದಿಕೆ ಒಳಗೆ ಏನು ಹೋಗ್ತೀನಿ ಅವಾಗ ಏನು ನನ್ನ ತಲೆಯೊಳಗೆ ಬರ್ತೈತೆ ಮಾತಾಡಿ. ಹಂಗೆ ಇದನ್ನು ಮಾತಾಡಬೇಕಾಗಿತ್ತು. ಆ ಸಂದರ್ಭದೊಳಗೆ ಮಾತಾಡೋದಕ್ಕಾಗಿ ಎಲ್ಲರಿಗೂ ಕ್ಷಮೆ ಯಾಚಿಸಿ ನಾನು ಮಾತು ಮುಗಿಸ್ತೇನೆ. ಮುಂದೆ ನೀವು ದಯಮಾಡಿ ಮುಂದುವರಿ.
ಮಕ್ಕಳಲ್ಲಿ ಶಿಸ್ತು ಕಲಿಸ್ತಾರೆ. Discipline very important.
Sir.
ಅದು ಪ್ರದರ್ಶನ ಮಾಡಿದ್ರು ನೋಡಿ.
ಓಕೆ.
ಪ್ರೋತ್ಸಾಹದ ಮೂಲಕ ಅವರಿಗೆ ನಿಮ್ಮ ಒಂದು ಸಂತೋಷವನ್ನು ವ್ಯಕ್ತಪಡಿಸುವಂತ ಕೇಳ್ಕೊಳ್ತಾ
ಈ ಕಡೆ ಬರ್ರಿ, ಈ ಕಡೆ.
ಕಾಪಾಡಿಕೊಳ್ಬೇಕು.
ಸೃಷ್ಟಿ ನಿಯಮದೊಳಗವನೇ ಯೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕಗಳೇನೇ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡನೆಂದು. ಲೋಕಗಳೇನೇ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡನೆಂದು. ರಾಜ್ಯಗಳನ್ನು ಸವಿ ರಾಜ್ಯಗಳ ಮುಕುಟಗಳು. ರಾಜ್ಯಗಳನ್ನು ರಾಜ್ಯಗಳಲ್ಲಿ ಹಾರಗರಿಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನ್ನು ಬಿಡುವುದೇ ಇಲ್ಲ. ಕಿತ್ತುಳುವುದನ್ನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.